ಡಾಕ್ಟರ್, ನಾವು ಮಾತನಾಡ್ತಾ ಇದ್ವಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಬಗ್ಗೆ ಮಾತನಾಡ್ತಾ ಇದ್ವಿ, ಲಕ್ಷಣಗಳ ಬಗ್ಗೆ ತಿಳಿಸ್ಕೊಡಿ.
ಖಂಡಿತ ಮೇಡಮ್. ಸೊ ಅವಾಗ ನಾವು ಆ್ಯಕ್ಚುಲಿ ಗಂಡು ಮಕ್ಕಳೆಲ್ಲ ಯಾವ ಥರ ಲಕ್ಷಣಗಳು ನೋಡ್ತಾ ಇದ್ವಿ, ಹಾಗೆ ಫೀಮೇಲ್ಸಲ್ಲೂ ತುಂಬಾ ಜಾಸ್ತಿ ಕಂಪೇರ್ ಟು the ಇನ್ನು ಗಂಡು ಮಕ್ಳು ನೋಡೋದಕ್ಕಿಂತ ಹೆಣ್ಮಕ್ಳು ಜಾಸ್ತಿ ನಾವು ನೋಡ್ತಾ ಹೋಗ್ಬೋದು. ಸೊ ಯಾವ ರೀತಿ ನಾವು ನೋಡ್ತಾ ಹೋಗ್ತಿರ್ತೀವಿ ಅಂದರೆ, ಸೊ ಚಿಕ್ಕ ಮಕ್ಕಳಿಂದಲೇ ನೋಡ್ತಾ ಹೋಗ್ತಿರ್ತೀವಿ, ತುಂಬ ದಪ್ಪ ಆಗ್ತಾ ಹೋಗ್ತಿರ್ತಾರೆ, ಯಾವುದೇ ವಿಷಯದ ಅವ್ರಿಗೆ ಕಾನ್ಸಂಟ್ರೇಷನ್ ತುಂಬಾ ಕಮ್ಮಿ ಆಗ್ತಾ ಬರ್ತಿರುತ್ತೆ, ಅಥವಾ ಬೇಗ ಬೇಗ ಮರುವು ಜಾಸ್ತಿ ಆಗ್ತಾ ಇರುತ್ತೆ, ಅಥವಾ ಹೇರ್ ಫಾಲಿಂಗ್ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಯಾವಾಗ ಈ ಹಾರ್ಮೋನ್ ವ್ಯತ್ಯಾಸಗಳಿಂದ ಏನಾಗುತ್ತೆ, ಅವಾಗ ಏನಾಗುತ್ತೆ ಪಿಟ್ಯೂಟರಿ ಗ್ಲ್ಯಾಂಡ್ ಯಾವಾಗ ವ್ಯತ್ಯಾಸ ಆಗ್ತಾ ಹೋಗುತ್ತೋ ಅವರ ಬೆಳವಣಿಗೆಗೂ ಸಹ ಕುಂಠಿತ ಆಗ್ತಾ ಬರ್ತಿರುತ್ತೆ. All the bones becomes very weak ಅಂತ, ಸ್ವಲ್ಪ ದೂರ ನಡೆದ್ರೆ ತುಂಬ ಸುಸ್ತಾಗ್ತಿದೆ, ಆಯಾಸ ಆಗ್ತಿದೆ ಅಂತ ಹೇಳ್ತಿರುತ್ತೆ. ಅಥವಾ ಹಾರ್ಟ್ ಬೀಟ್ಸು ಜಾಸ್ತಿ ಆಗ್ತಾ ಬರ್ತಿದೆ, ಸಣ್ಣ ಸಣ್ಣ ವಿಷಯಕ್ಕೆ ಆತಂಕ ಜಾಸ್ತಿ ಆಗ್ತಿದೆ, ಅಥವಾ ತುಂಬ ಬೇಗ ಕೋಪ ಬರೋದಾಗಲಿ, ತುಂಬ ಬೇಗ ಅಳು ಬರೋದಾಗಲಿ. If they are mature ಆಗಿತ್ತು ಅಂತಂದರೆ ಅವಾಗ ಏನಾಗುತ್ತೆ, ಇರೆಗ್ಯುಲರಿಂದ ಪೀರಿಯಡ್ಸು ತುಂಬಾ ಇರೆಗ್ಯುಲಾರಿಟೀಸ್ ಸಿಗ್ತಾ ಇರುತ್ತೆ. ಅಥವಾ ಒಂದು ತಿಂಗಳು ಆಗಲ್ಲ, ಅಥವಾ ಒಂದು ತುಂಬ ದಿನಗಳಾದಮೇಲೆ ಮತ್ತೆ ಆಗೋದು, ಅಥವಾ ಮತ್ತೆ ಪದೇ ಪದೇ ಜಾಸ್ತಿ ಆಗ್ತಾ ಬಂದರು, ಅಥವಾ ಒಂದು ಸಲ ಪೀರಿಯಡ್ಸ್ ಆದ್ರೂ ಸೊ ಏನಾಗುತ್ತೆ, the flow will be very ತುಂಬ ಜಾಸ್ತಿ ಆಗ್ತಾ ಇರೋದು. ಈ ಥರದ ಒಳ್ಳೆ ಸಿಂಪ್ಟಮ್ಸ್ಗಳನ್ನ ನಾವು ನೋಡ್ತಾ ಬರ್ತಾ ಹೋಗ್ತಿರ್ತೀವಿ. And they prone to get actually ಅವಾಗ ಹೇಳಿದೆ, ಯಾವಾಗ ಇನ್ಸುಲಿನ್ ಪ್ರೊಡಕ್ಷನ್ ಆಗಲ್ವೋ automatically they are land up with ಏನೋ ಅವ್ರಿಗೆ ಡಯಾಬಿಟೀಸಿಂದ ಅವ್ರಿಗೆ ಲ್ಯಾಂಡ್ ಅಪ್ ಆಗ್ತಾ ಬರ್ತಿರುತ್ತೆ. ಬೋ ಆಮೇಲೆ ಆಲ್ the bone bones ಆಗಿರ್ಬೋದು, ನೇಲ್ಸ್ ಆಗಿರ್ಬೋದು, ಹೇರ್ ಆಗಿರ್ಬೋದು, ಸೊ ಗ್ರೋತ್ ಏನಾಗುತ್ತೆ ತುಂಬ ಕಮ್ಮಿ ಆಗ್ತಾ ಬರುತ್ತೆ. ಆ್ಯಂಡ್ ಆಲ್ the nails ಅಥವಾ ಹೆಲ್ತ್ ಬಿಕಮ್ಸ್ ವೆರಿ ಬ್ರಿಟಲ್ ಅಂತ ನಾವು ಹೇಳ್ತಾ ಬರ್ತಿರ್ತೇವೆ. ಸ್ಕಿನ್ ಬಿಕಮ್ಸ್ ವೆರಿ ಡ್ರೈ ಆಗ್ತಾ ಬರ್ತಿರುತ್ತೆ, ತುಂಬ ಸುಸ್ತಾಗ್ತಾ ಇರುತ್ತೆ. ಸೊ ಸ್ಕಿನ್ ಈ ಡ್ರೈ ಆಗಿರೋದ್ರಿಂದ ಆಟೋಮ್ಯಾಟಿಕ್ಲಿ ಏನಾಗುತ್ತೆ, ಸಾಕಷ್ಟು ಒಂದು ಚರ್ಮದ ಕಾಯಿಲೆಗಳಿಗೂ ಒಳಗಾಗ್ತಾ ಹೋಗ್ತಿರುತ್ತೆ. ಮೇಲ್ ಟೈಪ್ ಆಫ್ ಬಾಲ್ಡ್ನೆಸ್ನ ನೋಡ್ತಾ ಬರ್ತಿರ್ತೀವಿ. ವಾಯ್ಸ್ ಆಲ್ಸೋ ಚೇಂಜ್ ಆಗ್ತಾ ಬರ್ತಿರುತ್ತೆ, ಸ್ಕಿನ್ ಬಿಕಮ್ಸ್ ವೆರಿ ಥಿಕ್ ಆಗ್ತಾ ಹೋಗ್ತಿರುತ್ತೆ, ಪಿಂಪಲ್ಸ್ ಜಾಸ್ತಿ ಆಗ್ತಿರುತ್ತೆ, ಅನ್ವಾಂಟೆಡ್ ಹೇರ್ಸು, ಇವೆಲ್ಲವೂ ಲಕ್ಷಣಗಳನ್ನು ನಾವು ಈ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸನ್ನು ನೋಡ್ತಾ ಹೋಗ್ತೀವಿ. ಅದ್ರ ಜೊತೆಗೆ ಪಿ ಸಿ ಒ ಡಿ ಆಗಿರ್ಬೋದು, ಅದ್ರ ಜೊತೆಗೆ ಏನಾಗುತ್ತೆ ಫೀಮೇಲ್ ಇನ್ಫರ್ಟಿಲಿಟಿ ನೋಡ್ತೀವಿ, ಬಂಜೆತನನ ನಾವು ಹೆಚ್ಚಿನ ಸಂಖ್ಯೆಗಳಲ್ಲಿ ನಾವು ಈ ಥರದಲ್ಲಿ ನಾವು ನೋಡ್ತಾ ಬರ್ತೇವೆ ಮೇಡಮ್.